Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾದ ಒಂದು ಫೋಟೋ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ತಾಯಿಯನ್ನು ನಾವು ಒಂದು 5 ನಿಮಿಷ ನೋಡಿಬಿಟ್ರೆ ಹಾಗೂ ಆ ನೋಡುವಾಗಲೇ ನಮ್ಮ ಕೋರಿಕೆ, ಕನಸು, ಆಸೆ ಏನೇ ಇರಬಹುದು ಅದನ್ನು ನಾವು ಹೇಳ್ಕೊಳ್ತಾ ಆ ತಾಯಿಯ ಫೋಟೋವನ್ನು ನೋಡಿ ಆ ಅಮ್ಮನನ್ನು ಈ ಹೆಸರಿಂದ ಕರೆದುಬಿಟ್ರೆ ಸಾಕು, ನಮ್ಮ ಕೋರಿಕೆಗಳೆಲ್ಲ ನೆರವೇರುವಂಥದ್ದು. ಯಾಕಂದರೆ ವಾರಾಹಿ ದೇವಿಯ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ. ಅಕ್ಕ, ನಮಗೆ ವಾರಾಹಿ ದೇವಿಯ ಬಗ್ಗೆ ನೀವು ತಿಳಿಸ್ಕೊಟ್ರಿ, ನಮ್ಮ ಮನೆಯಲ್ಲಿ ಎಷ್ಟೋ ಕಷ್ಟಗಳಿಂದ ನಾವು ಪಾರಾಗಿದ್ದೀವಿ, ನಮಗೆ ತುಂಬ ಖುಷಿ ಕೊಟ್ಟಿರುವಂಥದ್ದು ಅಕ್ಕ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಂತಂದ್ಬಿಟ್ಟು ಸಾಕಷ್ಟು ಜನ ವಾರಾಹಿ ದೇವಿಯ ಬಗ್ಗೆ ಎಷ್ಟು ಚೆನ್ನಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ಹೌದು, ವಾರಾಹಿ ದೇವಿ ಬಗ್ಗೆ ನಾವು ಎಷ್ಟು ಮಾತಾಡಿದ್ರೂ ಕೂಡ ಕಡಿಮೆನೇ. ಯಾರು ಬೇಕಾದರೂ ನಂಬಿಕೆಯಿಂದ ನೀವು ಆ ತಾಯಿಯನ್ನು ಸತತವಾಗಿ ಪಂಚಮಿಗಳು ಪೂಜೆ ಮಾಡಿ ಹಾಗೂ ಎಲ್ಲ ದಿನಗಳಲ್ಲೂ ಕೂಡ ಆ ತಾಯಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ಏನು ಗೊತ್ತಿಲ್ಲ ಅಂದರೂ ಕೂಡ ವಜ್ರಘೋಷಂ ಅಂತ ಹೇಳಿದ್ರೆ ಸಾಕು, ಮುದ್ರೆಯನ್ನು ಹಾಕ್ಕೊಳ್ತಾ ನಿಮಿಷಗಳಲ್ಲೇ ಆ ತಾಯಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಈ ದಿನ ನೋಡಿ ಡಿಸ್ಪ್ಲೇ ಆಗ್ತಾ ಇದೆ ಎಲ್ಲೋ ತಾರ. ಈ ತಾಯಿ ನೀವು ಗೂಗಲಲ್ಲಿ ಕೂಡ ಸರ್ಚ್ ಮಾಡಬಹುದು. ನಾವು ಗ್ರೀನ್ ತಾರ, ರೆಡ್ ತಾರ ಅನ್ನೋದ್ರ ಬಗ್ಗೆ ಎಲ್ಲ ಕೇಳಿದ್ದೀವಿ. ಆ ತಾಯಿ ಬಹಳ ಶಕ್ತಿದಾಯಕವಾದ ಒಂದು, ಏನೇ ಕೋರಿಕೆಗಳನ್ನು ನಾವು ಕೇಳಿಕೊಂಡ್ರೆ ಶ್ರದ್ಧಾ ಭಕ್ತಿಯಿಂದ ನಿಮಿಷಗಳಲ್ಲೇ, ಈಗ ನಾನು ವಾರಾಹಿ ದೇವಿಯ ಬಗ್ಗೆ ತಿಳಿಸ್ದೆ ಅಲ್ವಾ, ಆ ಥರನೇ ಈ ತಾಯಿ ಕೂಡ ದುರ್ಗಾ ಮಾತೆಯ ಥರನೇ ಮಂತ್ರಗಳನ್ನು ಹೇಳ್ಕೊಳ್ಳುವ ಅವಶ್ಯಕತೆ ಇಲ್ಲ. ಆ ತಾಯಿಯ ಫೋಟೋವನ್ನು ನೋಡಿದ್ರೆ ಸಾಕು. ಎಷ್ಟೋ ಜನಕ್ಕೆ ನೀವು ಬೇಕಾದರೆ ಗೂಗಲಲ್ಲೂ ಕೂಡ ಸರ್ಚ್ ಮಾಡಬಹುದು. ಹಾಗೆ ಈ ಒಂದು ಫೋಟೋ ಕೂಡ ನೀವು ಮನೆಗೆ ಕೊಂಡ್ಕೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಬಹುದು. ಸುಮಾರು ಜನ ನಾವು ದಪ್ಪ ಇದ್ದೀವಿ ಸಣ್ಣ ಆಗಬೇಕು, ಅಥವಾ ಸಣ್ಣ ಇದ್ದೀವಿ ದಪ್ಪ ಆಗಬೇಕು, ನೋಡೋದಕ್ಕೆ ನಾವು ಅಷ್ಟು ಸುಂದರವಾಗಿ ಇಲ್ಲ, ಮದುವೆ ಸೆಟ್ಟಾಗಿದೆ, ನಾವು ಚೆನ್ನಾಗಿರಬೇಕು, ನಮ್ಮ ಕೋರಿಕೆಗಳು ನೆರವೇರಬೇಕು, ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ವಿಶೇಷವಾದ ಫಲ ಕೊಡುವಂಥ ತಾಯಿ ಸ್ನೇಹಿತರೆ. ಎಷ್ಟು ಒಂದು ನಮ್ಮ ದೇಹದಲ್ಲಿ ನಮಗೆ ಏನಾದರೂ ಒಂದು ಹೆಚ್ಚು ಕಡಿಮೆ ಆದರೂ ಕೂಡ ಮನಸ್ಸಿಗೆ ಕಷ್ಟ ಆಗಿಬಿಡುತ್ತೆ, ಯಾಕೋ ಈ ಥರ ಇದೆ ಆ ಥರ ಇದೆ ಅಂತಂದ್ಬಿಟ್ಟು. ಆದರೆ ಎಲ್ಲ ರೀತಿಯ ನಮ್ಮ ದೇಹಕ್ಕೂ ಮನಸ್ಸಿಗೂ ಸಮಾಧಾನ ಕೊಡುವಂಥ ಮಹಾತಾಯಿ ಅಂತಲೇ ಹೇಳ್ಬಹುದು. ಇನ್ನೂ ವಿಶೇಷತೆ ಏನು ಅಂದರೆ, ಈ ತಾಯಿಯನ್ನು ನಾವು ನೋಡಬೇಕಂದ್ರೂ ಕೂಡ ಹಾಗೂ ಈ ತಾಯಿಯ ಬಗ್ಗೆ ಮಾತಾಡಬೇಕು ಅಂದರೂ ಇದಕ್ಕೆ ಯಾವುದೇ ಒಂದು ಸಮಯ ಅಂತ ಇಲ್ಲ, ಇದಕ್ಕೆ ಯಾವುದೂ ಕೂಡ ನಿಯಮ ಇಲ್ಲ. ಒಂದೇ ಒಂದು ಅಂದರೆ ನಂಬಿಕೆ.
ನಂಬಿಕೆಯಿಂದ ನಿಮಗೇನಾದರೂ ಈ ವಿಡಿಯೋ ಕಾಣಿಸಿದ್ರೆ ಒಂದಷ್ಟು ಸಮಯ ಇಟ್ಕೊಂಡು ನೋಡಿಬಿಟ್ಟು ಒಂದು ಶ್ರದ್ಧಾಭಕ್ತಿಯಿಂದ ಕೇಳ್ಕೊಳ್ಳಿ. ಸಾಕಷ್ಟು ಜನಕ್ಕೆ ತೀರದ ಸಮಸ್ಯೆಗಳು ಅನ್ನೋದಿರುತ್ತೆ ಸ್ನೇಹಿತರೆ. ನಾವು ಆಸೆ ಪಟ್ಟಿರುವಂಥವರ ಜೊತೆ ನಮ್ಮ ಬದುಕನ್ನು ನಡೆಸಬೇಕು ಅಂತ ಕೆಲವೊಬ್ಬರಿದ್ದರೆ, ನಾವು ಮನೆ ಕಟ್ಟಬೇಕು, ಸಾಲ ತೀರಿಸ್ಬೇಕು, ಸಮಸ್ಯೆಗಳ ಮೇಲೆ ಸಮಸ್ಯೆ, ಕೆಲಸ ಒಂದು ಸಿಕ್ಕಬೇಕು, ಈ ರೀತಿ ಮಕ್ಕಳಿಗೆ ಒಂದು ಜೀವನವನ್ನು ಕ್ಲೀನಾಗಿ ನಾವು ರೂಪಿಸ್ಕೊಡ್ಬೇಕು, ಹಣಕಾಸು ಹೊಂದಿಸ್ಬೇಕು, ಬಿಸ್ನೆಸ್ ಮಾಡಬೇಕು, ನಮ್ಮ ಪ್ರಾಪರ್ಟಿಗಳನ್ನ ಉಳಿಸ್ಕೊಳ್ಬೇಕು, ಏನೋ ಒಂದು ಸಮಸ್ಯೆ ಅನ್ನೋದು ಮನುಷ್ಯನಿಗೆ ಸತತವಾಗಿ ಇರುವಂಥದ್ದು. ಅದಕ್ಕೋಸ್ಕರ ಇದನ್ನು ನೀವು ಯಾವ ಸಮಯದಲ್ಲಾದ್ರೂ ಯಾವ ದಿನವಾದರೂ ಕೂಡ ನೋಡಬಹುದು. ಹಾಗೆ ನೋಡ್ತಾ ಎಲ್ಲೋ ತಾರ ಅಂತ ಹೇಳ್ಕೊಳ್ಬಹುದು ಸ್ನೇಹಿತರೆ. ಆ ತಾಯಿಯ ಹೆಸರು ಎಲ್ಲೋ ತಾರ. ಈ ತಾಯಿ ನೀವು ಕಣ್ಣು ಮುಚ್ಕೊಂಡು ಕೂಡ ಎಲ್ಲೋ ತಾರ ಎಲ್ಲೋ ತಾರ ಅಂತಂದ್ಬಿಟ್ಟು 108 ಬಾರಿ ಪಠಣೆ ಮಾಡಬೇಕಾಗುತ್ತೆ. ಬರ್ಕೊಳ್ತೀರಾ ಅಂದರೆ ನಿಜವಾಗಲೂ ತುಂಬ ವಿಶೇಷತೆ. 108 ಬಾರಿ ಬರೀರಿ. ತುಂಬ ದೊಡ್ಡ ಸಂಕಲ್ಪ ಇದೆ ನಮಗೆ ಅಂತ ಹೇಳುವಂಥವರು ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಬುಕ್ ತಗೊಂಡ್ಬಿಡಿ ಕ್ಲೀನಾಗಿ. ನಮಗೆ ನಾಳೆ ರೋಹಿಣಿ ನಕ್ಷತ್ರದ ಜೊತೆ ಶುಕ್ರವಾರ, ಮಾಘ ಮಾಸದ ಶುಕ್ರವಾರ, ಅದರ ಜೊತೆ ರೋಹಿಣಿ ನಕ್ಷತ್ರ ಕೂಡಿ ಬಂದಿರೋದ್ರಿಂದ ನಾಳೆ ಪ್ರಾರಂಭ ಮಾಡಿ, ಇನ್ನೂ ಚೆನ್ನಾಗಿರುತ್ತೆ. ಅಥವಾ ನೀವು ಇವತ್ತು ನೋಡಿದ್ರೂ ಕೂಡ ಗುರುವಾರ ಆಗಿರೋದ್ರಿಂದ ಲಕ್ಷ್ಮಿಯ ವಾರ ಪ್ರಾರಂಭ ಮಾಡಬಹುದು. ಪ್ರತಿನಿತ್ಯ ಕೂಡ ನೀವು ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅದನ್ನು ನೆರವೇರುವವರೆಗೂ ಈ ತಾಯಿಯ ನಾಮವನ್ನು ಬರೆದುಬಿಟ್ಟು ಹೇಳ್ಕೊಳ್ಬಹುದು. ಅಥವಾ ನಾವು ಹಾಗೆ ಹೇಳ್ಕೊಳ್ತೀವಿ ಅಕ್ಕ 108 ಬಾರಿ ಅಂದರೆ ನೀವು ಕೌಂಟ್ ಮಾಡ್ತಾ ಕೂಡ ಹೇಳ್ಕೊಳ್ಬಹುದು. ಹೇಳ್ಕೊಂಡು ನೋಡಿ, ನಿಮಗೆ ಒಂದು 9 ದಿನ ಅಥವಾ ನಿಮ್ಮ ಶಕ್ತಿಯ ಅನುಸಾರ ನೀವು ಎಷ್ಟು ದಿನನಾದರೂ ಹೇಳ್ಕೊಳ್ಳಿ. ಹೇಳ್ಕೊಳ್ಳುವಾಗ ದಿನದಿಂದ ದಿನಕ್ಕೆ ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ನಿಮ್ಮ ಎಲ್ಲ ಕೋರಿಕೆಗಳು ಕೂಡ ಅದು 100% ಆಗುವಂತೆ ಆ ತಾಯಿ ನೋಡ್ತಾಳೆ. ಎಷ್ಟೋ ಜನಕ್ಕೆ ತುಂಬ ಅಡೆತಡೆ ಆಗ್ತಾ ಇರುತ್ತೆ ಸ್ನೇಹಿತರೆ. ಎಲ್ಲ ಚೆನ್ನಾಗಿದೆ, ನಡ್ಕೊಂಡು ಹೋಗ್ತಾ ಇದೆ ಅಂತ ನಾವು ಅಂದ್ಕೊಳ್ತೀವಿ, ಎಡವು ಬಿದ್ದು ಬಿಡ್ತೀವಿ. ತುಂಬ ವರ್ಷಗಳಿಂದ ನಮಗೆ ಸಮಸ್ಯೆಗಳು ಅನ್ನೋದು ಬಿಟ್ಟು ಬಿಡದೆ ಕಾಡ್ತಾ ಇದೆ, ಡೌನ್ ಫಾಲ್ ಆಗಿದ್ದೀವಿ. ಈ ಥರ ಮನುಷ್ಯನಿಗೆ ಒಂದು ಸಾರಿ ಏನಾದರೂ ಒಡತೆ ಬಿದ್ದರೆ ಅದು ನಾವು ಮತ್ತೆ ಮತ್ತೆ ಎಡವಿ ಬೀಳ್ತಾನೆ ಇರ್ತೀವಿ. ಅಂತಹ ಸಂದರ್ಭಗಳಲ್ಲಿ ಈ ತಾಯಿಯನ್ನು ನೀವು ನೋಡಿದ್ರೆ ಸಾಕು ಸ್ನೇಹಿತರೆ, ನಾವು ಹೇಳಲೇಬೇಕು ಅಂತ ಕೂಡ ಏನೂ ಇಲ್ಲ. ಹಾಗೇ ಒಂದು 5 ನಿಮಿಷ ನಾವು ಕಾನ್ಸಂಟ್ರೇಷನ್ ಇಟ್ಬಿಟ್ಟು ಆ ತಾಯಿಯನ್ನು ನೋಡ್ತಾ ಎಲ್ಲೋ ತಾರ ಅಂತ ಹೇಳ್ಕೊಳ್ಳಿ. ಎಲ್ಲ ರೀತಿಯ ಸಮಸ್ಯೆಗಳಿಂದ ಕೂಡ ನಾವು ಮುಕ್ತಿ ಹೊಂದ್ತೀವಿ. ಈ ದಿನ ಕೂಡ ಗುರುವಾರ ಬಂದು ಲಕ್ಷ್ಮಿಯ ವಾರ ಕೂಡ ಆಗಿರೋದ್ರಿಂದ ರಾತ್ರಿ ಮಲಗುವಾಗಲೂ ಕೂಡ ನೀವು ಈ ತಾಯಿಯನ್ನು ಹೇಳಿಕೊಂಡು ಆ ಮಾತನ್ನು ಹೇಳ್ಕೊಳ್ತಾ ಆ ಹೆಸರನ್ನ ಕರೀರಿ. ತಾಯಿಯ ಹೆಸರನ್ನು. ಅಮ್ಮ ನಮ್ಮ ಕಷ್ಟಗಳನ್ನು ತೀರಿಸೋದಕ್ಕೆ ಓಡೋಡಿ ಬರ್ತಾರೆ. ಇದನ್ನು ನಮ್ಮ ಸೌಂದರ್ಯಕ್ಕೋಸ್ಕರ ಮಾಡ್ಕೊಳ್ಬಹುದು, ಆರೋಗ್ಯಕ್ಕೋಸ್ಕರ ಮಾಡ್ಕೊಳ್ಬಹುದು, ಸಮಸ್ಯೆಗಳಿಗೋಸ್ಕರ ಮಾಡ್ಕೊಳ್ಬಹುದು, ಕೋರಿಕೆಗಳಿಗೋಸ್ಕರ ಕೂಡ ಮಾಡ್ಕೊಳ್ಬಹುದು. ಮಾನವ ಜೀವನದಲ್ಲಿ ಯಾವಾಗಲೂ ನಿಂತ ನೀರಾಗಬಾರ್ದು, ಅಭಿವೃದ್ಧಿಯ ಅನ್ನೋದು ಆಗಬೇಕು. ಮನೆಯಲ್ಲಿ ಸದಾಕಾಲ ಸಮೃದ್ಧಿಯಿಂದ ತುಂಬಿರಬೇಕು, ಅಷ್ಟೈಶ್ವರ್ಯ ನಮಗೆ ಬರಬೇಕು, ಸಂಪತ್ತು ಅನ್ನೋದು ಬರಬೇಕು. ಈ ರೀತಿ ಆಸೆಗಳು ಇರುತ್ತಲ್ವ, ಅವರೆಲ್ಲರೂ ಕೂಡ ಇದನ್ನು ಒಮ್ಮೆ ಫಾಲೋ ಮಾಡಿ ನೋಡಿ. ನಿಮಗೆ ಯಾವ ರೀತಿ ಒಂದು ಈ ಒಂದು ಅಡೆತಡೆ ಇಲ್ಲದೆ ನಮ್ಮ ಕೋರಿಕೆಗಳು ಎಷ್ಟು ನಿರ್ವಿಘ್ನವಾಗಿ ನೆರವೇರ್ತಾ ಇದೆ ಅನ್ನೋದು, ಆ ಸಂತೋಷ ಅನ್ನೋದು ನಿಮಗೆ ಸದಾಕಾಲ ಕೊಡುವಂಥದ್ದಾಗುತ್ತೆ. ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.